ರಾಜ್ಯದ ಜೋಳದ ಬೆಳೆಗಾರರಿಗೆ ವಿಶೇಷವಾದಂಥ ಮನವಿ. ಈ ದಿನ ರಾಜ್ಯದ ಮುಖ್ಯಮಂತ್ರಿಗಳಿಗೆ ರೈತ ಸಂಘದಿಂದ ಪತ್ರವನ್ನು ನೀಡಲಾಗಿದೆ. ಉದ್ದೇಶಿತ ಕಾರ್ಯಕ್ರಮ ಏನಪ್ಪ ಅಂದರೆ, ಕಳೆದ ಬಾರಿ ಜೋಳ ಖರೀದಿಗೆ ಸಂಬಂಧಪಟ್ಟಂಗೆ ಗೊಂದಲ ಏರ್ಪಟ್ಟಿತ್ತು. ಆ ಗೊಂದಲ ಏನಾಗಿತ್ತು ಅಂದರೆ, ಏನು ಸರ್ಕಾರ ಏನು ಖರೀದಿ ಕೇಂದ್ರ ಯಾವಾಗ ಪ್ರಾರಂಭ ಆಗಬೇಕಾಗಿತ್ತೋ ಆಗಾಗಲಿಲ್ಲ. ಕಳೆದ ವರ್ಷ ಏಳನೇ ತಿಂಗಳಲ್ಲಿ,
ಈ ಥರ ನೋಡಿದ್ದೆ ಇದನ್ನ.
ಆಗಸ್ಟ್ ತಿಂಗಳಿನಲ್ಲಿ ಕೊನೆ ಹಂತದಲ್ಲಿ ಖರೀದಿ ಕೇಂದ್ರಗಳು ಪ್ರಾರಂಭ ಆದವು. ಹಾಗಾಗಿ ಏನಾಗ್ತದೆ, ರೈತರ ಕೈಲಿ ಬೆಳೆ ಬರ್ತಾ ಇದ್ದ ಹಾಗೇನೆ ಅವರ ಮೈತುಂಬ ಸಾಲಗಳಿರುತ್ತೆ. ಸಾಲಗಳಿದ್ದ ಕಾರಣಕ್ಕೆ ಕಟಾವು ಆಗ್ತಾ ಇದ್ದಂಗೆ ಅದು ಮಾರುಕಟ್ಟೆಗೆ ತಂದು ಅವರು ಮಾರಾಟ ಮಾಡುವ ಕಾರಣಕ್ಕೆ ರೈತರಿಗೆ ಈ ಬೆಂಬಲ ಬೆಲೆಯ ಕಾರ್ಯಕ್ರಮ ಯಾವುದೇ ಅವ್ರ ಕಷ್ಟಕ್ಕೆ ನೆರವಿಗೆ ಬರ ಬಂದಂಗೆ ಆಗೋದಿಲ್ಲ. ಹಾಗಾಗಿ ಖರೀದಿ ಕೇಂದ್ರವನ್ನು ಸ್ವಲ್ಪ ಮುಂಚಿತವಾಗಿ ಪ್ರಾರಂಭ ಮಾಡಿದರೆ ಇದರಿಂದ ಭಾಳ ಒಳ್ಳೆಯದಾಗುತ್ತೆ ಅನ್ನೋ ದಿಕ್ಕಿನಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಏನಪ್ಪ ಅಂದರೆ, ಕಳೆದ ಬಾರಿ ಒಂದು ಗೊಂದಲ ಶುರುವಾಯಿತು. ಇಪ್ಪತ್ತು ಕ್ವಿಂಟಾಲು ಖರೀದಿ ಪ್ರಾರಂಭ ಮಾಡಿ ಕೊನೆಗೆ ಹತ್ತು ಕ್ವಿಂಟಾಲ್ಗೆ ನಿಲ್ಲಿಸಿದರು. ಕಳೆದ ಬಾರಿ ಮುಂಗಾರಿನಲ್ಲಿ ಹತ್ತು, ಆಮೇಲೆ ಹಿಂಗಾರಿನಲ್ಲಿ ಹದಿನೈದು ಮಾಡಿದರು. ಈ ಥರದ ಗೊಂದಲಗಳನ್ನು ಪದೇ ಪದೇ ಮಾಡೋದ್ರಿಂದ ರೈತರಿಗೆ ಭಾಳ ದೊಡ್ಡ ಅನ್ಯಾಯ ಆಗುತ್ತೆ. ಆ ಕಾರಣಕ್ಕೆ ಸರ್ಕಾರ ಈ ಕೂಡಲೇ ಏನು ನಾವು ಪತ್ರದಲ್ಲಿ ತಿಳಿಸಿದಂಗೆ ಆ ಸರ್ಕಾರ ಕೂಡಲೇ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ಒತ್ತಾಯವನ್ನು ತರ್ತಾ ಇದ್ದೀವಿ.